ಆಕಾಶವಾಣಿ.
ಕನಸಿಗೂ ನನಸಿಗೂ ಇಲ್ಲಿದೆ ಮುನ್ನುಡಿ ಜೀವನ ಜೋಪಾನ.
ಜೀವನ ಜೋಪಾನ.
ಅರಳುವ ಮನಸ್ಸಿಗೆ ಒಂದೇ ಹಿತ ನುಡಿ ಜೀವನ ಜೋಪಾನ.
ಜೀವನ ಜೋಪಾನ HIV ಸೋಂಕು ಅಂದು ಇಂದು ಪ್ರಾಯೋಜಿತ ಸರಣಿ.
ಯಾತಕೆ ಬಂಧನ ಇಲ್ಲಿದೆ ನಂದನ ಜೀವನ ಜೋಪಾನ.
ಜೀವನ ಜೋಪಾನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ.
ಪರೀಕ್ಷೆ ಅನಿವಾರ್ಯ, ಚಿಕಿತ್ಸೆ ಅನಿವಾರ್ಯ, HIV STDಗಳಿದ್ದರೆ ಪರೀಕ್ಷೆ ಅನಿವಾರ್ಯ, ಲೈಂಗಿಕ ರೋಗಗಳಿದ್ದರೆ ನಿಮಗೆ ಚಿಕಿತ್ಸೆ ಅನಿವಾರ್ಯ. ನಿಮ್ಮೊಡನೆ ಸಂಗಾತಿಯ ಪರೀಕ್ಷೆ ಚಿಕಿತ್ಸೆ ಅನಿವಾರ್ಯ, ಚಿಕಿತ್ಸೆ ಅನಿವಾರ್ಯ.
ಇಂದಿನ ಕಾರ್ಯಕ್ರಮದಲ್ಲಿ ಬೆಳಗಾವಿಯ ಆಶ್ರಯ ಸಂಘದ ಸಂಸ್ಥಾಪಕಿ ನಾಗರತ್ನ ಎಸ್ ರಾಮಗೌಡ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸತೀಶ್ ಪರ್ವತಿಕರ್.
ಜೀವನ ಜೋಪಾನ HIV ಸೋಂಕು ಅಂದು ಇಂದು ಸರಣಿ ಕಾರ್ಯಕ್ರಮ ಕೇಳುವ ಎಲ್ಲಾ ಕೇಳುಗರಿಗೆ ನಮಸ್ಕಾರ. HIV ಸೋಂಕಿನ ವಿವಿಧ ಮೆಟ್ಟಲುಗಳನ್ನು ದಾಟಿ ಸೋಂಕನ್ನು ಸ್ವತಃ ಹಿಮ್ಮೆಟ್ಟಿ ನನ್ನಿಂದ ಸಾವಿರಾರು ಜನರಿಗೆ ಇದರ ಅರಿವು, ತಿಳುವಳಿಕೆ, ಎಚ್ಚರ ಮೂಡ್ಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ಕೆ ನೂರಾರು ಪ್ರಶಸ್ತಿಯನ್ನು ಪಡೆದು 1997 ಅಂದರೆ ಕಳೆದ 27 ವರ್ಷಗಳ ಹಿಂದೆನೇ ಸೋಂಕಿತರಾಗಿ ವಿಶೇಷವಾಗಿ HIV ಬಗ್ಗೆ ಕಾರ್ಯ ಮಾಡ್ತಾ ಇರುವಂತಹ MSW ಪದವಿ ಪಡೆದುಕೊಂಡಿರುವ ಬೆಳಗಾವಿಯ ನಾಗರತ್ನ ಎಸ್ ರಾಮಗೌಡರ್ ಒಬ್ಬರು. ಬಹುಶಃ ನಾಗರತ್ನ ಅವರನ್ನ ಸಂದರ್ಶನ ಮಾಡದ ಮಾಧ್ಯಮಗಳು ಯಾವುದೂ ಇರ್ಲಿಕ್ಕಿಲ್ಲ. ಅಂತಹದ್ರಲ್ಲಿ ಆಕಾಶವಾಣಿ ಧಾರವಾಡ ಕೇಂದ್ರವು ಒಂದು. ಇವರ HIV ಪ್ರಾರಂಭದ ಜೀವನದ ಬಗ್ಗೆ ಸಂದರ್ಶನಗಳನ್ನು ಪ್ರಸಾರ ಮಾಡಿದ್ದು ಸಹ ಅವರು ನೆನಪಿಸಿಕೊಳ್ಳುತ್ತಾರೆ. ಬನ್ನಿ, ಅಂದಿನ ನಾಗರತ್ನ ಇಂದಿನ ನಾಗರತ್ನ ಹೆಂಗಿದ್ದಾರಂತ ವಿಚಾರಿಸೋಣ. ನಮಸ್ಕಾರ ನಾಗರತ್ನ ಅವರೇ.
ನಮಸ್ತೆ ಸರ್.
ಹೇಳಿ, HIV ಅಂದು ಇಂದು ಅಂತ ಹೇಳ್ತೀವಿ, ನಿಮ್ಮ ಈ ಪ್ರಾರಂಭಿಕದ ಜೀವನ ಯಾವ ರೀತಿ ಇತ್ತು ಅಂದ್ರೆ 1997ರಿಂದ ನಾವು ನೋಡ್ಕೊಳ್ತಾ ಬಂದಾಗ?
ಆವಾಗಿನ ಒಂದು ಪರಿಸ್ಥಿತಿ ಇವಾಗಿನ ಪರಿಸ್ಥಿತಿ ತುಂಬಾ ವ್ಯತ್ಯಾಸವಾಗ್ಯದ. ಯಾಕಂದ್ರ 1997-98ರಲ್ಲಿ HIV ಬಗ್ಗೆ ಇರುವಂತ ಒಂದು ತಪ್ಪು ಕಲ್ಪನೆ ಆಯ್ತು. HIV ಬಗ್ಗೆ ಇರುವಂತ ಒಂದು ಮಾಹಿತಿಯ ಕೊರತೆಯಿಂದ ಏನೈತಿ ಅನೇಕ ರೀತಿಯಾದಂತಹ ಒಂದು ಸಮಸ್ಯೆನ ನಾವು ಎದುರಿಸಿದ್ವಿ. ಉದಾಹರಣೆ ಹೇಳ್ಬೇಕಂದ್ರೆ ಕಾಯಿಲೆ ಇದೆ ಅಂತಂದ್ರೂ ಕೂಡ ಸರ್ಕಾರಿ ದವಾಖಾನೆಗೆ ಹೋಗಿ ಯಾರಿಗ್ ಭೇಟಿ ಆಗ್ಬೇಕು, ಏನ್ ಮಾಡ್ಬೇಕು, ನಾವು ಬದುಕ್ತೀವಾ ಇಲ್ಲ ಅನ್ನುವಂಥದ್ದೊಂದು ಕ್ವಶನ್ ಕೂಡ ನಮ್ಮ ಹತ್ರ ಇರ್ತಿತ್ತು.
ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಯಾರು ಆ ಕಾಯಿಲೆ ಬಗ್ಗೆ ಮಾತಾಡೋದಾಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೂ ಇಷ್ಟಪಡ್ತಿರಕಿಲ್ಲ.
ಅದೊಂದು ಅವಾಗ ಅದು ಗಂಭೀರ ಕಾಯಿಲೆ, ಮಾರಣಾಂತಿಕ ಕಾಯಿಲೆ ಅಂತನೂ ಕೆಲವರು ಅದನ್ನು ಡಿಫೈನ್ ಮಾಡಿದ್ರು.
ಮಾರಣಾಂತಿಕ ಕಾಯಿಲೆ, ಅದ್ರ ಜೊತೆಗೆ ಏನೈತಿ ಕೆಟ್ಟ ಕೆಲಸ ಮಾಡೋರಿಗೆ ಬರುವಂತ ಕಾಯಿಲೆ ಅನ್ನುವಂಥದ್ದು ಕೂಡ ಒಂದು ಬಿರುದು ಇದಕ್ಕೆ ಆವಾಗೂ ಇತ್ತು, ಈಗೂ ಕೂಡ ಸ್ವಲ್ಪ ಮಟ್ಟಿಗೆ ಇದೆ ಅಂತ ಹೇಳ್ಬೋದು.
ಈ ಒಂದು ಇರುವಿಕೆಗಾಗಿ ಅವಾಗ ನಿಮ್ದು ಹೋರಾಟ ಕಳೆದ 27 ವರ್ಷದಿಂದ ಅವಾಗ ಹೆಂಗ್ ಇರ್ಬೇಕಪ್ಪ, ಇನ್ನ ನನ್ನ ಜೀವನ ಹೆಂಗ ಅನ್ನುವಂಥದ್ದು ಇತ್ತು. ಅವಾಗಿನ ನಾಗರತ್ನ ಅವರ ವಿಚಾರಗಳು ಹೆಂಗಿದ್ದು, ಈಗ ಈ ಒಂದು ವಿಚಾರ ಯಾವ ರೀತಿಯಾಗ್ಯದ ಅಂತ?
ಕಾಯಿಲೆ ಇದೆ ಅಂತ ಯಾವಾಗ ಗೊತ್ತಾದಾಗ ಸ್ವತಃ ಡಾಕ್ಟರ್ 3 ತಿಂಗಳ ಮಾತ್ರ ಬದುಕ್ತಿ ಅಂತ ಅವಧಿ ಕೊಟ್ಟಾಗ ಆವಾಗಿನ ವಿಚಾರ ಹೆಂಗಿತ್ತಂದ್ರ, ಇವತ್ತು ನನ್ನ ಜೀವನ ಕೊನೆ, ಇನ್ನು ನಾನ್ ಬದುಕಕ್ ಸಾಧ್ಯ ಇಲ್ಲ. ಬರೀ 16 ವರ್ಷನಲ್ಲಿ ಇದ್ರು ಕೂಡ ಏನೈತಿ ಒಂದ್ ಬಾಲ್ಯ ವಿವಾಹ ಮಾಡಿ ಕಳಿಸಿದ್ರು, ಇನ್ ಮುಂದೆ ನನ್ನ ಜೀವನದ ಕೊನೆ ದಿನ ಅನ್ನುವಂತದ್ ವಿಚಾರಗಳು ಅವಾಗ ಬರ್ತಾ ಇದ್ರು. ಡಾಕ್ಟರ್ನ ಹಂಗ ಹೇಳಿದಾಗ ಇನ್ ಮುಂದ್ ನನ್ ಮುಗೀತೋಪ, ಬದುಕಬೇಕಂದ್ರೂ ಕೂಡ ಏನೈತಿ ನಾವ್ ಯಾರಿಗೀ ಕಾಯಿಲೆ ಬಗ್ಗೆ ಹೇಳ್ಕುವಂತ ಪರಿಸ್ಥಿತಿ ಅವಾಗಿರಾಕಿಲ್ಲ. ನಮ್ಮ ಮನೆಯಲ್ಲೂ ತಾಯಿ ತಂದೆ ತುಂಬಾ ಪ್ರೀತಿ ಮಾಡುವಂತ ಒಂದ್ ಕೊನೆ ಮಗಳು, ಗಂಡನ ಮನೆಯಲ್ಲಿ ಅತ್ತೆ ಮಾವ ಪ್ರೀತಿ ಮಾಡುವಂತ ಕೊನೆ ಸೊಸೆ ಇರೋದ್ರಿಂದ ಏನೈತಿ ಆ ಒಂದು ವಿಷಯ ಬಗ್ಗೆ ಮನೆಯೊಳಗ್ ನಾವು ಚರ್ಚೆ ಮಾಡುವಂತ ಸಂದರ್ಭ ಇರ್ತಿರಕಿಲ್ಲ. ಅದ್ರ ಜೊತೆಗೆ ಏನೈತಿ ಚಿಕಿತ್ಸೆ ಬಗ್ಗೆ ಎಲ್ ತಗೋಬೇಕು ಮಾಹಿತಿನ, ಅಥವಾ ನಮ್ಗೆ ಇದ್ರ ಬಗ್ಗೆ ಯಾರು ಗೈಡ್ ಮಾಡ್ತಾರ ಅಂತ ಕೇಳಕ್ ಹೋಗುವಷ್ಟು ಧೈರ್ಯ ಕೂಡ ಇರ್ತಿರಕಿಲ್ಲ.
ಹೌದು ಹೌದು,
ಯಾಕಂದ್ರೆ HIV ಅಂತ ಈಗ ಒಂದು ಶಬ್ದ ಯೂಸ್ ಮಾಡ್ತೀವಿ, ಆದ್ರೆ ಮುಂಚೆ ಎಲ್ಲ ಏನೈತಿ ಬರೀ ಏಡ್ಸ್. ಈ ಒಂದು ರೋಗ ಬಂದವರು ನಮ್ ಜೊತೆಗಿದ್ರೆ ಏನೈತಿ ನಮ್ಮ ಒಂದು ವ್ಯಕ್ತಿತ್ವಕ್ಕೆ ಒಂದು ತೊಂದರೆ ಬರ್ತದ ಅಥವಾ ಇವರಿಂದ ನಮಗೆ ಈ ಕಾಯಿಲೆ ಬರ್ತದ ಅನ್ನುವಂತ ಒಂದು ಕೆಟ್ಟ ವಿಚಾರಗಳು ಜನರಲ್ಲಿ ತುಂಬಿದಾಗ ಆ ದಿವಸಗಳನ್ನ ಕಳಿಬೇಕಾದ್ರೆ ಏನೈತಿ ಬಹಳ ಕಷ್ಟವಾಗಿತ್ತು. ನನ್ಮಗಿರೋ ಸಮಸ್ಯೆ ಇನ್ನೊಬ್ರಿಗೆ ಬರಬಾರ್ದಂತ ಹೇಳ್ಕೋಬೇಕಂದ್ರೂ ಕೂಡ ಏನೈತಿ ಒಂದ್ ರೀತಿ ಹೆದರಿಕೆ, ಮುಜುಗರ ಅನ್ನೋದ್ರ ಜೊತೆಗೆ ನಮ್ಮನ್ನ ಸಮಾಜ ಯಾವ ರೀತಿ ರಿಸೀವ್ ಮಾಡ್ತದ, ನೋಡ್ತದ, ಅಥವಾ ಅದು ಬಹಳ ಕಠಿಣವಾಗಿರುವಂತ ಒಂದು ಸಮಯ ಆವಾಗಾಗಿತ್ತು ಅಂತ ಹೇಳ್ಬೋದು.
ಮುಜುಗರ. ನೋಡ್ತಾ ಇದ್ದೆ.
ಉದಾಹರಣೆ, ನನ್ನ ಮಗನ ಡೆಲಿವರಿ ಟೈಮ್ದಾಗ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ನಾವ್ ಇನ್ನೊಬ್ರಿಗೆ ಈ ರೋಗ ಬರಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಒಂದು ಆರೋಗ್ಯದ ಒಂದು ವಿಚಾರ ಬಗ್ಗೆ ಅಲ್ಲಿ ತಿಳಿಸಿದಾಗ ಅವ್ರು ನಮ್ ಜೊತೆ ಮಾಡಿರುವಂತ ವರ್ತನೆಗಳು ಏನದಾವಲ್ಲ ಆಗಿನ ದಿನದಲ್ಲಿ 3 ದಿನ ಸಪರೇಟ್ ಇಡೋದು, ಯಾರು ಡಾಕ್ಟರ್ ಬರ್ಲಿಲ್ಲ, ನರ್ಸ್ ಬರ್ಲಿಲ್ಲ, ಡೆಲಿವರಿ ಮಾಡ್ಕೊಳಕ್ ಯಾರು ಪ್ರಯತ್ನ ಮಾಡ್ಲಿಲ್ಲ. ಅಂತ ಟೈಮ್ದಾಗ ಏನಿತ್ತಂದ್ರ ನಾನ್ ಬದುಕೋದ ಕಷ್ಟ, ನನ್ ಮಗನೂ ಉಳಿತಾನೋ ಇಲ್ಲೋ ಅನ್ನೋಂಥದ್ದು ವಿಚಾರ ಬರ್ತಿತ್ತು. ಯಾಕಂದ್ರೆ ಡಾಕ್ಟರ್ ಅಲ್ಲಿ ಕೂಡ ಆ ಒಂದು ಭಯದ ವಾತಾವರಣ ಆವಾಗಿತ್ತು.
ಹೌದು,
ಮತ್ತೇನೈತಿ ಆಸ್ಪತ್ರೆಯಲ್ಲಿ HIV ಸೋಂಕಿತ ಡೆಲಿವರಿ ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆ ಕೂಡ ಇರಾಕಿಲ್ಲ.
ಅದೇ ಪರಿಸ್ಥಿತಿಯನ್ನ ಈಗ ಗಮನಿಸೋಳೆ ನಾಗರತ್ನ ಅವರೇ.
ಆ ಪರಿಸ್ಥಿತಿ ಈಗ ಗಮನಿಸಿದಾಗ ಏನೈತಿ ಆಸ್ಪತ್ರೆಯಲ್ಲಿ HIV ಸೋಂಕಿತರಿಗೆ ಹೆರಿಗೆ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಮುಂಚೆ ಇಲ್ಲ. HIV ಸೋಂಕಿತರು ಏನೈತಿ ಪ್ರೆಗ್ನೆಂಟ್ ಇದ್ರು ಕೂಡ ಗವರ್ಮೆಂಟ್ ಹಾಸ್ಪಿಟಲ್ ನಲ್ಲಿ ಹೋಗಿ ಡೆಲಿವರಿ ಮಾಡಿಸ್ಕೋದೈತಿ. ಚೆನ್ನಾಗಿ ಒಂದು ಸೇವೆನ ಸರ್ಕಾರಿ ವತಿಯಿಂದ ಕೊಡ್ತಾ ಇದಾರೆ ಅಂತ ಹೇಳ್ಬೋದು.
ಕಳೆದ 27 ವರ್ಷಗಳಿಂದ ಈ ಸಮಸ್ಯೆಯನ್ನ ಎದುರಿಸಿದವರು ಹೆಂಗ ಇದನ್ನ ಒಂದು ಹಿಮ್ಮೆಟ್ಟಿ ನಾನು ಒಂದು ಎಲ್ಲರಂಗ ಜೀವನ ಮಾಡ್ಬೇಕನ್ನುವಂತ ಮನಸ್ಸು ನಿಮ್ಗೆ ಗಟ್ಟಿಯಾಗಿ ಹೆಂಗಾಯ್ತು?
27 ವರ್ಷ ಅನ್ನೋಂಥದ್ದು ಕಡಿಮೆ ಸಮಯ ಅಲ್ಲ ಸರ್, ದೊಡ್ಡ ನಂಬರ್.
ಹೌದು ಹೌದು.
ಅನೇಕ ಏರಿಳಿತ ಪ್ರತಿಯೊಬ್ಬರ ಜೀವನದಾಗ ಬರ್ತದ. HIV ಸೋಂಕಿತರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಜೀವನದಾಗೂ ಬರ್ತದ.
ಹ್ಮ್ ಹ್ಮ್ ಹ್ಮ್
ಬಟ್ ಏನೈತಿ HIV ಸೋಂಕಿತರಿಗೆ ಏನೈತಿ ಈ ಒಂದೇನ ಕಾಯಿಲೆ ಇರೋದ್ರಿಂದ ಇನ್ ಮುಂದೆ ನಾನು ಬದುಕುವುದಿಲ್ಲ, HIV ಅಂದ್ರೆ ಕೆಟ್ಟ ರೋಗ, ನನ್ನ ಮನೆಯೊಳಗಾಯ್ತು ಸಮಾಜದಾಗ ಒಂದ್ ರೆಸ್ಪೆಕ್ಟ್ ನನಗಿನ್ ಸಿಗುದಿಲ್ಲ ಅನ್ನೋಂತ ಭಾವನೆ ಇಟ್ಕೊಂಡು ನಾವು ಬದುಕ್ತಾ ಇದ್ರ ಅದ ನಾವು ಒಂದ್ ರೀತಿ ಏನೈತಿ ನಮ್ ಬಗ್ಗೆ ನಾವ ಕೀಳ್ರಮೆ ಮಾಡ್ಕೊಂಡಂಗ.
ಹ್ಮ್
ಸಮಸ್ಯೆ ಇದೆ ಅಂದ್ರೂ ಕೂಡ ಏನೈತಿ ಯಾವಾಗ ನಾನು ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕನ್ನುವಂತ ಒಂದ್ ಪ್ರಯತ್ನ ಒಂದು ಛಲ ಇಟ್ಕೊಂಡ್ ಮುಂದ್ ಬಂದೆ. ಅದಕ್ಕೆ ಕಾರಣ ನನ್ ಮಗ.
ಹ್ಮ್
ನನ್ ಮಗನ ಒಂದು HIV ಇಲ್ಲ ಅನ್ನುವಂಥದ್ದು ಬಂದಾಗ ಆ ದಿನದಿಂದ ನಾನು ಪ್ರಯತ್ನ ಶುರು ಮಾಡಿದ್ದು ಇದು ಅನೇಕ ಸಾವಿರಾರು ಜನ ಅಥವಾ ಲಕ್ಷಾಂತರ ಜನರಿಗೆ ಏನೈತಿ ಒಂದು ದಾರಿದೀಪ ಆಗುವಂತದ್ದು ಸಾಧ್ಯ ಆಯ್ತು.
ಅಂದ್ರೆ ಅವಾಗ ಆಗ್ಲೇ ಅಷ್ಟೊಂದು ಬದಲಾವಣೆ ಆಗಿತ್ತು, ಮಕ್ಕಳಿಗೂ ಇದು ಆಗ್ಲಾರ್ದಂಗ ನೋಡುವಂತ ಚಿಕಿತ್ಸೆ ಇತ್ತು.
ಎಸ್, ಆವಾಗ ಇಲ್ಲ. 2003 ನನ್ನ ಮಗಂದ ಫೆಬ್ರವರಿಯಲ್ಲಿ ಡೆಲಿವರಿ ಆಯ್ತು. ಆದ ಸಮಯದಾಗ ಏನೈತಿ ಸರ್ಕಾರಿ ಆಸ್ಪತ್ರೆಗೆ ಅಲ್ಲಿ ಚಿಕಿತ್ಸೆ ಇರಾಕಿಲ್ಲ.
ಹ್ಮ್
ನನ್ನ ಮಗನ್ ಡೆಲಿವರಿ ಆಗಿ ಒಂದ್ 2-3 ದಿನದಲ್ಲಿ ಆ ಮೆಡಿಸಿನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ವ್ಯವಸ್ಥೆ ಮಾಡ್ಲಾಗಿತ್ತು.
ಲಭ್ಯ ಆಯ್ತು.
ನನ್ನ ಮಗಗ್ ಸಿಗದೆ ಇರುವಂತ ವ್ಯವಸ್ಥೆ ಬೇರೆ ಮಕ್ಕಳಿಗಾದ್ರೂ ಸಿಗೋ ತರ ಮಾಡಿದ್ರಲ್ಲ ಸಾಕಪ್ಪ ಅನ್ನುವಂಥದ್ದು ಒಂದ್ ಮನ್ಸಿಗೆ ನೆಮ್ಮದಿ ಕೊಡುವಂತ ವಿಷಯ.
ಅಲ್ಲ, ಮುಂದೆ ಇಷ್ಟೆಲ್ಲ ಜೀವದ ಪ್ರತಿ ಕ್ಷಣದ ಇರುವಿಕೆಯ ಹೋರಾಟದೊಳಗಿಂದನೂ ಹೊರಗೆ ಬಂದು ಈಗ ನೀವೇ ಒಂದು ಸ್ವತಃ ಆಶ್ರಯ ಫೌಂಡೇಶನ್ ಅಂತ ವಿಶೇಷವಾಗಿ HIV ಸೋಂಕಿತ ಮಹಿಳೆಯರಿಗೆ ನಾನು ಸೌಲಭ್ಯ ಮಾಡಬೇಕು ಅಂತ ಮಾಡುವಂತ ಪ್ರಯತ್ನ ಮಾಡಿದಿರಿ, ಏನಿದು?
ಯಾವಾಗ ನಾನು 2003-04ರಿಂದ ಈ ಸೇವೆಯನ್ನ ಸಮಾಜಕ್ಕೆ ಮಾಡ್ಬೇಕಂತ ಹೊರಗೆ ಬಂದು ಶುರು ಮಾಡಿದೆನ, ಆವಾಗಿಂದ 2016ವರೆಗೂ ನಾನ್ ನೋಡಿರೋ ಪ್ರಕಾರ 18 ವರ್ಷ ಮೇಲ್ಪಟ್ಟಂತ HIV ಸೋಂಕಿತರಿಗೆ ಯಾರು ಕೆಲಸ ಮಾಡ್ತಾ ಇರ್ತಿರ್ಲಿಲ್ಲ. ಬಟ್ 2016ರಲ್ಲಿ ಕೂಡ ನಾನ್ ಯಾವಾಗ ಈ ಸೇವೆ ಮಾಡ್ಬೇಕಂದಾಗ ಸರ್ವೆ ಮಾಡಿದಾಗ ಅಲ್ಲಿವರೆಗೂ ಕೂಡ ಯಾರು ಆ ಏಜಿಗೆ ಟಚ್ ಮಾಡಿಲ್ಲ, ಕೆಲಸ ಮಾಡತ್ತಿಲ್ಲ ಅಂತ ಗೊತ್ತಾದ ತಕ್ಷಣ ನಾನಂದೆ ಎಲ್ಲರೂ ಮಾಡದೇ ಇದ್ರು ಕೂಡ ನೀತಿ ನಾವಾದ್ರೂ ಮಾಡ್ಬೇಕು ಈ ಒಂದ್ ಸೇವೆನ ಅಂತ.
ಈಗ ಅಂತ ಎಷ್ಟು ಮಹಿಳೆಯರು ನಿಮ್ಮ ಜೊತೆ ಇದ್ದಾರೆ?
ಈ ಸದ್ಯ 19 ಮಹಿಳೆಯರಿಗೆ ನಾನು ಸೇವೆನ ಕೊಡ್ತಾ ಇದ್ದೀನಿ.
ಒಂದು ಪ್ರಶ್ನೆ ನಾಗರತ್ನ ಅವರೇ, ಅವಾಗಿನ ನಿಮ್ಮ ಒಂದು ಪ್ರಾರಂಭದ ಅವಧಿ ಒಳಗೆ ಇದ್ದಂತ ಪರಿಸ್ಥಿತಿ, ಈಗ ನೀವು 19 ಮಹಿಳೆಯರನ್ನ ನಿಮ್ಮ ಈ ಆಶ್ರಯ ಫೌಂಡೇಶನ್ ಒಳಗೆ ನೋಡ್ತಾ ಇದ್ದೀರಲ್ಲ, ನಿಮಗೇನಾದ್ರೂ ಒಂದು ಬದಲಾವಣೆ, ಒಂದು ಹೆಮ್ಮೆ ಇದು ಅನಿಸ್ತದ?
ಎಸ್, ಇವತ್ತು ನಿಜವಾಗಿ ಹೇಳ್ಬೇಕಂದ್ರೆ ಆಶ್ರಯ ಫೌಂಡೇಶನ್ ಅನ್ನುವಂತ ಸಂಸ್ಥೆನ ನಾನು, ಅರ್ಚನಾ ಮತ್ತು ಪ್ರಮೀಳಾ ಅಂತ 3 ಜನ ಕೂಡಿ ಕಟ್ಕೊಂಡು ಈ ಸಂಸ್ಥೆ ಶುರು ಮಾಡಿದ್ವಲ್ಲ, ಸುಮಾರು ಒಂದ್ 12 ಕಾರ್ಯಕ್ರಮನ ನಾವು ಸಮಾಜಕ್ಕೆ ಒಂದ್ ಸಹಾಯ ಆಗ್ಲಿ ಅನ್ನೋಂತ ಉದ್ದೇಶಲೆ ಕಾರ್ಯಕ್ರಮನ ನಾವು ನಿರ್ವಹಿಸ್ತಾ ಇದ್ವಿ. ನಿಜವಾಗಿ ಹೇಳ್ಬೇಕಂದ್ರ ಯಾವಾಗ ಯಾವಾಗ ನಾವು ಸ್ವಾರ್ಥ ಬಿಟ್ಟು ಸಮಾಜದ ಬಗ್ಗೆ ವಿಚಾರ ಮಾಡ್ತೀವಿ, ಏನಾದ್ರೂ ಸೇವೆ ಮಾಡ್ಲಿಕ್ಕೆ ಒಂದ್ ಛಲ ಇಟ್ಕೊಂಡ್ ಮುನ್ನಡಿತೀವಲ್ಲ, ಅದ್ರ ತಕ್ಕಂಗ ಏನೈತಿ ಒಂದ್ ದೇವರ ಆಶೀರ್ವಾದ ಅಥವಾ ಜನರ ಸಪೋರ್ಟ್ ಸಿಗ್ತದ ಅನ್ನೋಂಥದಕ್ಕೆ ಎಕ್ಸಾಂಪಲ್ ನಮ್ ಲೈಫ್.
ಒಂದು ಹೇಳಿ ನಾಗರತ್ನ ಅವರೇ, ಅವತ್ತಿನಂತ ಹೋರಾಟ ಇವತ್ತು ಇಲ್ಲ, ಹೆಂಗಂತೀರ?
ಆದ್ರೆ ಈಗ ಏನೈತಿ ಸರ್ಕಾರಿ ಒಂದು ಸೇವಾ ಸೌಲಭ್ಯಗಳು ಎಷ್ಟು ಚೆನ್ನಾಗಾಗಿದಾವೆ ಅಂದ್ರೆ HIV ಇದ್ದವ್ರಿಗೆ ಒಂದು ಗ್ರೀನ್ ಬುಕ್ ಅಂತ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಗ್ರೀನ್ ಬುಕ್ ಕೊಟ್ಟ ತಕ್ಷಣ ಏನೈತಿ ಅದ್ರ ವತಿಯಿಂದ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಫ್ರೀ ಆಗಿ ನಿಮ್ದ ಒಂದು ಕೇಸ್ ಪೇಪರ್, ಫ್ರೀ ಆಗಿ ನಿಮ್ದ ರುಟೀನ್ ಎಲ್ಲ ಬ್ಲಡ್ ಚೆಕಪ್ ಹಾಕದ, ಎಕ್ಸ್ರೇ ಹಾಕದ, ಸ್ಕ್ಯಾನಿಂಗ್ ಹಾಕದ, ಪ್ರತಿಯೊಂದು ಸೇವಾ ಸೌಲಭ್ಯಗಳು ಸರ್ಕಾರ ವತಿಯಿಂದ ಏನೈತಿ ಫ್ರೀ ಆಗಿ ಕೊಡ್ತಾ ಇದ್ದಾರೆ HIV ಇದ್ದವರಿಗೆ.
ಹೆರಿಗೇನೂ ಅಷ್ಟೊಂದು
ಎಸ್, ಮೇನ್ ಆಗಿ ಬಡವರಿಗೆ ಈ ರೋಗ ಬಂದಾಗ ಸಮಸ್ಯೆ ಜಾಸ್ತಿ ಎದುರಿಸಬೇಕಾಗಿತ್ತು. ಬಟ್ ಏನೈತಿ ಬಡವರಿಗೆ ಏನೈತಿ ಸಮಸ್ಯೆ ಬಂದ್ರು ಕೂಡ ಸರ್ಕಾರ ಏನ್ ಮಾಡಾಕತ್ತದ, ಅವರು ಕೂಡ ಬದುಕಲಿ ಒಂದು ಪ್ರಯತ್ನದಿಂದ ಏನೈತಿ ಸರ್ಕಾರಿ ಸೇವಾ ಸೌಲಭ್ಯಗಳು. ಇವನ್ ನಾನ್ ಕೂಡ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲೇ ART ಮಾತ್ರೆ ತಗೋತಾ ಇದ್ದೀನಿ. ನನ್ನ ಮನೆಯಲ್ಲಿರೋ ಎಲ್ಲಾ ಮಕ್ಕಳು ಕೂಡ ಅಲ್ಲೇ ತಗೋತಾ ಇದ್ದಾರೆ. ತಿಂಗಳಿಗೆ ನನ್ಗೊಂದ್ 50ರಿಂದ 70 ಜನ ಫೋನ್ ಥ್ರೂ ಕೌನ್ಸಿಲಿಂಗ್ ತಗೊಳ್ಳಿಕ್ಕೆ ಕಾಲ್ ಮಾಡ್ತಾರ, ನಮ್ಮ ಆಶ್ರಯ ಬರ್ತಾರ. ಅವ್ರಿಗೂ ಎಲ್ಲ ನಾನು ಇಷ್ಟೇ ಹೇಳೋದು, ಜೀವನದಾಗ ಸಮಸ್ಯೆ ಮೊದಲೇದಾಗಿ ತರ್ಸ್ಕೋಬಾರ್ದು. ನಾವಾಗೆ ನಾವು ತಪ್ಪು ಮಾಡಿದ್ರೆ ಸಮಸ್ಯೆ ಬಂದದ ಅಂದ್ರೆ ನಾವ್ ಅದನ್ನ ಎದುರಿಸ್ಲಿಕ್ಕೆ ಕಲಿಬೇಕು.
ಎದುರಿಸಬೇಕು.
ಅದ್ರ ಜೊತೆಗೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗದೆ ಇರೋ ತರ ನಾವು ಕಾಳಜಿ ತೆಕ್ಕೋಬೇಕು. ಮತ್ ಬಹಳ ಬಡವರಿದ್ದಾರೆ, ಅವ್ರಿಗೆ ಏನಾದ್ರೂ ಒಂದು ಮಾರ್ಗದರ್ಶನ ಬೇಕು ಅಥವಾ ಸಜೆಷನ್ ಬೇಕು ಏನಿಲ್ಲ ಅಂತಂದ್ರೆ ನಮ್ಮ ಒಂದು ಟೀಮ್ ಮೆಂಬರ್ ಕಳಿಸಿ ಅವ್ರ ಗೌರ್ಮೆಂಟ್ ಹಾಸ್ಪಿಟಲ್ ನಲ್ಲಿ ಇರುವಂತ ಒಂದು ಮೆಡಿಸಿನ್ ಆಯ್ತು, ಏನ್ ಚೆಕ್ಅಪ್ ಮಾಡಿಸ್ಬೇಕು, ಪ್ರತಿಯೊಂದು ಸೇವೆನ ನಮ್ಮ ವತಿಯಿಂದ ನಾವು ಕೊಡಿಸ್ತಾ ಇದೀವಿ. ಅದಲ್ಲದೆ ಅವ್ರಿಗೆ ಲೀಗಲ್ ಆಗಿ ಏನಾದ್ರೂ HIV ಸೋಂಕಿತರಿಗೆ ಆಸ್ತಿ ವಿವಾದವಾಗಿ ಬಹಳ ಸಮಸ್ಯೆ ಆಗ್ತಾ ಇದೆ, ರೈಟ್ಸ್ ಬಗ್ಗೆ ಅವೇರ್ನೆಸ್ ಮಾಡೋದು, ಅಡ್ವೊಕೇಸಿ ಮಾಡುವಂತ ಕೆಲಸ ಕೂಡ ನಾವು ಮಾಡ್ತಾ ಇದೀವಿ.
ಹೌದು. ಹ್ಮ್ ಹ್ಮ್ ನಿಮ್ದೇ ವೈಯಕ್ತಿಕವಾಗಿ ಹೇಳಿ, 1997ರ ನಾಗರತ್ನ ಅವರು 2024ರ ನಾಗರತ್ನ ಏನು ಬದಲಿ ಆದ್ರು ಅನ್ನೋದು.
ಆ ಟೈಮ್ದಾಗ ನಂಗೆ ಶಿಕ್ಷಣದ ಕೊರತೆ ಇತ್ತು. 10ನೇ ಮುಗಿದ ತಕ್ಷಣ ಮ್ಯಾರೇಜ್ ಮಾಡಿ ಕಳಿಸಿದ್ರು. ನಮ್ ತಂದೆ ತಾಯಿ ಕಲ್ಸಾಕಾಗ್ಲಿಲ್ಲ, ಬಟ್ ನಾನಾದ್ರೂ ಕಲಿಬೇಕು ನನ್ನ ಒಂದು ಸ್ವತಃ ದುಡಿದಿರುವಂತ ದುಡ್ಡಿನಿಂದ ಅಂತಂದಾಗ ನನ್ನ ಮಗನ ಒಂದು ಸಪೋರ್ಟ್ ನಿಂದ ನಾನೇನೈತಿ ಪೋಸ್ಟ್ ಗ್ರಾಜುಯೇಷನ್ ಕೂಡ ನಾವು I am a professional social worker ಅಂತ ಹೇಳ್ಬೋದು. MSW ಕಾಲೇಜಿಗೆ ಒಂದು ಟಾಪರ್ ಆಗಿ ಹೊರಗೆ ಬಂದೆ. ಅದೊಂದು ಎಲ್ಲೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇನ್ನೊಬ್ರಿಗೆ ಮಾಡೋದ್ರ ಜೊತೆಗೆ ನಾನು ಯಾವಾಗ ಸ್ವತಃ ಸುಖಿಯಾಗಿ ಅಥವಾ ಖುಷಿಯಾಗಿರ್ತೀನಿ, ಆ ಒಂದು ಹ್ಯಾಪಿನೆಸ್ ಏನೈತಿ ಇನ್ನೂ ಒಂದು ನಾವು ಕೆಲಸ ಮಾಡ್ಲಿಕ್ಕೆ ಒಂದು ಸಪೋರ್ಟ್ ಕೊಟ್ಟಂಗ ಆಗ್ತದ.
ಇನ್ನಷ್ಟು ಹೆಚ್ಚು ಜೀವನ ಮಾಡಬಹುದು, ಇನ್ನಷ್ಟು ಹೆಚ್ಚು ದಿನ ನಾನು ಬಾಳಬಹುದು ಅನ್ನೋ ಒಂದು ವಿಶ್ವಾಸ ಬಂದದ.
ಎಸ್ ಎಸ್ ನಮ್ಮಲ್ಲಿ ಬಂದದ. ಅದ್ರ ಜೊತೆಗೆ ಏನೈತಿ ಬರೇ ನಾಗರತ್ನ ತಾನೊಬ್ಳ ಜೀವನ ತೆಗಿತಾ ಇದ್ದಾಳ ಅನ್ನುವಂಥದ್ದು ಶುರುವಾತಿಗೆ ಅನಿಸಿತ್ತು. ಬಟ್ ಈಗೇನದ HIV ಸೋಂಕಿತರಿಗೆ ಒಂದು ಕಾನೂನು ಬಗ್ಗೆ ಅರಿವು ಮೂಡಿಸುವಂತ ಕೆಲಸ, HIV ಸೋಂಕಿತರಿಗೆ ಒಂದು ಆಪ್ತ ಸಮಾಲೋಚನೆ ನೀಡಿ ಅವರು ಒಂದು ಮಾನಸಿಕ ಸ್ಥೈರ್ಯವನ್ನ ತೆಕ್ಕೊಂಡು ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು ಅನ್ನುವಂತ ಒಂದು ಪ್ರಯತ್ನ ಏನದಲ್ಲ ಇವತ್ತು ಅದೊಂದ ಅಲ್ಲ, ಬೇರೆ ಬೇರೆ ಫೀಲ್ಡಿಗೂ ಕನೆಕ್ಟ್ ಮಾಡಿಬಿಟ್ಟದ. ಜಸ್ಟ್ ಒಂದು ಸಂಸ್ಥೆ ಒಂದು ಸ್ಟಾರ್ಟ್ ಮಾಡೋದಿನ ಅನ್ನುವಂಥದ್ದು ಅನ್ನೋಕಿತನು ಈಗ ಪ್ರೆಸೆಂಟ್ಲಿ ನಾನೇನೈತಿ GST goods and service ಟ್ಯಾಕ್ಸ್ಗೆ ಪಾಶ್ ಅನ್ನುವಂತ ಒಂದು ಕಮಿಟಿಗೆ ನಾನು ಇಂಡಿಪೆಂಡೆಂಟ್ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸೆಂಟ್ರಲ್ ಗೌರ್ಮೆಂಟ್.
ಹ್ಮ್
ಅದ್ರ ಜೊತೆಗೆ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಅದಲ್ದ ವೇಗಾ ಇಂಡಸ್ಟ್ರಿ, ವೇಗಾ ಹೆಲ್ಮೆಟ್ ಕಂಪನಿಗೆ, ಅದ್ರ ಜೊತೆಗೆ ಆದಿತ್ಯ ಬಿರ್ಲಾ ಕಂಪನಿಗೆ, VTU university ಮತ್ತು KL ethical ಕಮಿಟಿಗೆ, ಹಿಂಗ್ ಬೇರೆ ಬೇರೆ ಒಂದು ಆರ್ಗನೈಸೇಷನ್ ಜೊತೆ ಕನೆಕ್ಟ್ ಆಗಿರೋದ್ರಿಂದ ಆ ಕಾಯಿಲೆನ ಮರೆತು ನಾನು ಸಮಾಜಕ್ಕೆ ಇನ್ನೂ ನಾನೇನಾದ್ರೂ ನನ್ನನ್ನು ನಾನು ಇನ್ನೂ ಸೇವೆ ಕೊಡ್ಬೋದು ಅನ್ನುವಂತ ಒಂದು ಧೈರ್ಯ ಆಯ್ತು, ಒಂದು ಪ್ರೌಡ್ ಫೀಲ್ ಅನಿಸ್ತದ.
ಹ್ಮ್ ಮಾತ್ರೆಗಳನ್ನ ತಗೊಳ್ಳಿಕ್ ಹೋದಾಗ ಮಾತ್ರ ಅಷ್ಟೇ ಇದು ನೆನಪಾಗುವಂತ ಉಳಿದ 23 ತಾಸು 45-50 ಮಿನಿಟಿನವರೆಗೂ ನಾನು ಇದರೊಳಗಿಲ್ಲ ಅನ್ನುವಂಥದ್ದು ಅಷ್ಟು ಮನಸ್ಥೈರ್ಯ ನಿಮಗೆ
ಎಸ್, ಇಲ್ಲ, ಎಸ್, ಬೇಕು. ಯಾಕಂದ್ರೆ ಏನೈತಿ, ಮನುಷ್ಯನ ಹುಟ್ಟಿದೀವಂತ ಅಂದ ತಕ್ಷಣ ಏನೈತಿ, ಸಮಸ್ಯೆ ಬಂದದ ಅಕ್ಸೆಪ್ಟ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರುವಂತ ಒಂದ ಲೈಫ್ ಸ್ಟೈಲ್ ಅನ್ನ ನಾವು ಮ್ಯಾನೇಜ್ ಮಾಡ್ಬೇಕು.
ಇನ್ನೂ ಹೊಸತನದ ಏನಾದರೂ ಮಾಡಬಹುದು ಅನ್ಸಿದೆ
ಎಸ್, ಯಾಕಂದ್ರೆ ಈಗಿನ ಜನರೇಷನ್ಗೆ ಏನದ ಅಂದ್ರ ಮಾಡರ್ನೈಸೇಷನ್ ಆಗಿರೋದ್ರಿಂದ ಅವ್ರಿಗೇನೈತಿ ಮಾಡರ್ನೈಸೇಷನ್ ಕಡೆ ಒಲವು ಜಾಸ್ತಿ ಆಗತ್ತದ. ಎಕ್ಸಾಂಪಲ್, ಒಂದ್ ಹತ್ರ ನಮ್ಮ ಮೊಬೈಲ್ ಐತಿ, ಮೊಬೈಲ್ ನಲ್ಲಿ ಏನೈತಿ ಒಳ್ಳೇದನ್ನು ಮೆಸೇಜ್ ನಾವು ನೋಡಬಹುದು, ಕೆಟ್ಟದ್ದು ನಮ್ಗೆ ಡೈವರ್ಟ್ ಆಗ್ಬೋದು. ಬಟ್ ಏನೈತಿ ಯಾವ್ದು ಒಂದ್ ಮಾಹಿತಿ ಕೊಡುವಂತ ಒಂದ್ ಥಾಟ್ಸ್ ಇರ್ತದ, ಅದ್ರ ಬಗ್ಗೆ ಮಕ್ಕಳ ಒಲವು ಆಗ್ತಾ ಇಲ್ಲ.
ಇಲ್ಲಿ. ಅಂದ್ರೆ ಯುವಜನರಿಗೆ ಇನ್ನೂ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಬೇಕು ಅಂತ.
ಎಸ್, ನಂಗೆ ತಿಂಗಳಿಗೆ ಕೌನ್ಸಿಲಿಂಗ್ ಏನ್ ಕಾಲ್ ಬರ್ತದಲ್ಲ ಎಲ್ಲ ಯುವ ಜನರದ್ದೇ ಸರ್.
ಹಾ ಹಾ ಹಾ
ಸೊ ಅದಕ್ಕಾಗಿ ಯುವ ಜನರಲ್ಲಿ ಏನೈತಿ ಒಂದು ಅರಿವು ಮೂಡಿಸುವಂತ ಒಂದು ಅವಶ್ಯಕತೆ ಇನ್ನೂ ಅದ. ಸೊ ಕಾಲೇಜ್ ಸ್ಟೂಡೆಂಟ್ಸ್ ಆಯ್ತು, ಕಂಪನಿಯಲ್ಲಿರುವಂತ ಯಂಗ್ ಜನರೇಷನ್ ಹುಡುಗರಾಯ್ತು, ಮತ್ತು ಕಂಪನಿಯಲ್ಲಿ ಮೈಗ್ರೇಟೆಡ್ ಆಗಿ ಬಂದು ಇಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯೀಸ್ ಇರ್ಬೋದು. ಸೊ ಅರಿವು ಮೂಡಿಸುವಂತ ಅವಶ್ಯಕತೆ ಇದೆ. ಮತ್ತು ಸರ್ಕಾರಿ ಸೇವಾ ಸೌಲಭ್ಯಗಳು ಏನ್ ಸಿಗ್ತಾ ಇದಾವಲ್ಲ ಅವರಿಗೆ ಅದನ್ನ ಮೂಡಿಸುವಂತ ಅವಶ್ಯಕತೆ ಇದೆ.
ಅಂತಹ ಕಾರ್ಯ ನಿರಂತರವಾಗಿ ನಡೀತಾನ ಇದೆ. ಇನ್ನಷ್ಟು ಶೀಘ್ರಗತಿಯಲ್ಲಿ ಅಂತ ಯುವಜನರಿಗೆ ತಲುಪಲಿ ಅಂತ ಹಾರೈಸಿ, HIV ಅಂದು ಇಂದು ನೀವಿವತ್ತು ಇದನ್ನು ಯಾವ ರೀತಿ ಕಂಡುಕೊಂಡಿರಿ ಅನ್ನೋದ್ರ ಬಗ್ಗೆ ಮಾಹಿತಿ ಮಾಡಿಕೊಟ್ರಿ ನಾಗರತ್ನ ಅವರೇ.
ಎಸ್,
ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಆಕಾಶವಾಣಿ ಎಲ್ಲ ಟೀಮ್ ಮೆಂಬರ್ಸ್ಗೆ ತಮಗೂ ಕೂಡ ನನ್ನ ವತಿಯಿಂದ ಮತ್ತು ಆಶ್ರಯ ಫೌಂಡೇಶನ್ ವತಿಯಿಂದ ಧನ್ಯವಾದಗಳು.
ಇದುವರೆಗೆ ಬೆಳಗಾವಿಯ ಆಶ್ರಯ ಸಂಘದ ಸಂಸ್ಥಾಪಕಿ ನಾಗರತ್ನ ಎಸ್ ರಾಮಗೌಡ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸತೀಶ್ ಪರ್ವತಿಕರ್.
ಜೀವನ ಜೋಪಾನ.
ಅರಳುವ ಮನಸ್ಸಿಗೆ ಒಂದೇ ಹಿತ ನುಡಿ ಜೀವನ ಜೋಪಾನ.
ಜೀವನ ಜೋಪಾನ HIV ಸೋಂಕು ಅಂದು ಇಂದು ಪ್ರಾಯೋಜಿತ ಸರಣಿ ಕೇಳಿದಿರಿ. ಸಂಕಲನ ರಾಖಿ ಹಾನಗಲ್, ನಿರ್ವಹಣೆ ಮಂಜುಳಾ ಪುರಾಣಿಕ್.
ಜೀವನ ಜೋಪಾನ, ಬಿಡಿ ಬಿಗುಮಾನ ಮುರಿಯಿರಿ ಮೌನ ಜೀವನ ಜೋಪಾನ.
ನಿಮ್ಮಯ ಅನುಮಾನಕ್ಕಿಲ್ಲಿದೆ ಶಮನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ.
ಪರೀಕ್ಷೆ ಅನಿವಾರ್ಯ, ಚಿಕಿತ್ಸೆ ಅನಿವಾರ್ಯ. HIV STDಗಳಿದ್ದರೆ ಪರೀಕ್ಷೆ ಅನಿವಾರ್ಯ. ಲೈಂಗಿಕ ರೋಗಗಳಿದ್ದರೆ ನಿಮಗೆ ಚಿಕಿತ್ಸೆ ಅನಿವಾರ್ಯ.
ನಿಮ್ಮೊಡನೆ ಸಂಗಾತಿಯ ಪರೀಕ್ಷೆ ಚಿಕಿತ್ಸೆ ಅನಿವಾರ್ಯ.
ಚಿಕಿತ್ಸೆ ಅನಿವಾರ್ಯ.
ಜೀವನ ಜೋಪಾನ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ AKASHVANI Dharwad ಕೇಂದ್ರದ ಕೊಡುಗೆ.